ಕುರ್ಚಿ ಕದನ ಒಂದು ಕಡೆ, ಮತ್ತೊಂದು ಕಡೆಯಲ್ಲಿ ಹೈಕಮಾಂಡ್ ನಡೆ ಇದೆಯಲ್ಲ ಅದು ಇನ್ನೂ ನಿಗೂಢ. ಹೈಕಮಾಂಡ್ ನ ನಿರ್ಧಾರ ಏನಾಗಿರುತ್ತೆ, ಯಾವ ರೀತಿಯಲ್ಲಿ ಇದನ್ನ ಬಗೆಹರಿಸ್ತಾರೆ ಅನ್ನುವಂಥದ್ದು ಇನ್ನೂ ಕೂಡ ನಿಗೂಢ. ಒಂದು ಕಡೆಯಲ್ಲಿ ಸಿಎಂ ಬಣದ ಸಚಿವರಿಂದ ಡಿನ್ನರ್ ಮೀಟಿಂಗ್ ಅನ್ನ ಮಾಡಲಾಯಿತು. ಸಿಎಂ ಬದಲಾದ್ರೆ dalit CM ಪ್ಲೇ ಕಾರ್ಡ್ ಮುನ್ನೆಲೆಗೆ ತರೋದಕ್ಕೂ ಕೂಡ ಈಗ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಗೃಹ ಸಚಿವ ಪರಮೇಶ್ವರ್, Satish Jarkiholi ಇಬ್ರು ಕೂಡ ಚರ್ಚೆ ನಡೆಸಿದ್ದಾರೆ. ಸಿಎಂ ಬಣದ ಸಚಿವರಿಂದ ಒಂದು ಡಿನ್ನರ್ ಮೀಟಿಂಗ್, ಉಪಹಾರದ ಮೀಟಿಂಗ್ಗಳು, ಡಿನ್ನರ್ ಮೀಟಿಂಗ್ಗಳು ಬಹಳ ಹೆಚ್ಚಾಗ್ತಾ ಇದೆ ಇತ್ತೀಚೆಗೆ. ಸಿಎಂ ಬಣದ ನಾಯಕರು ಕೂಡ ಡಿನ್ನರ್ ಮೀಟಿಂಗ್ ಮಾಡಿದ್ದಾರೆ, ಅಲ್ಲಿ ಚರ್ಚೆ ಆಗಿದೆ. ಇಬ್ಬರಿನ್ ಸಿಎಂ ಹಾಗೂ ಡಿಸಿಎಂ ಇಬ್ರು ಕೂಡ ಈಗ ಸಿಎಂ ರೇಸ್ನಲ್ಲಿದ್ದಾರೆ. ಇದರ ಮಧ್ಯದಲ್ಲಿ ದಲಿತ ಪ್ಲೇ ಕಾರ್ಡ್ ಕೂಡ ಮುನ್ನೆಲೆಗೆ ತರುವಂತಹ ನಿಟ್ಟಿನಲ್ಲಿ ಒಂದಷ್ಟು ಚರ್ಚೆಗಳು ನಡೆದಿದೆ. ನಿನ್ನೆ ರಾತ್ರಿ ನಡೆದಿರುವಂತಹ ಡಿನ್ನರ್ ಮೀಟಿಂಗ್ ಇದು. ಎರಡೂವರೆ ಗಂಟೆಗಳ ಕಾಲ ಜಾರಕಿಹೊಳಿ, ಪರಮೇಶ್ವರ್ ಇಬ್ರು ಕೂಡ ಚರ್ಚೆಯನ್ನ ಮಾಡಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಇಬ್ರು ಕೂಡ ಸುಮಾರು ಗಂಟೆಗಳ ಕಾಲ ಚರ್ಚೆಯನ್ನ ನಡೆಸಿದ್ದಾರೆ, ಡಿನ್ನರ್ಗೆ ಅಂತ ಸೇರಿದ್ರು.
ಇದ್ದೀನಿ ಅವ್ರಿಗೂ ಸೀನಿಯರ್ ಅಂತ ಹೇಳಿದ್ದೀವಿ. ಹಾ ಕೊಡಿದ್ವಿ, ಕೊಡ್ತಾನೆ ಹೇಳಿದ್ಲ, ಮುಂಚೆನೂ ಕೊಡ್ತಾ ಇದೀವಿ, ಇವತ್ತು ಕೊಡ್ತೀವಿ, ನಾಳೆ ಇದ್ದೆ ಕೂಡ ಕೊಡ್ತೀವಿ, ಅದಕ್ಕೇನು ಪ್ರಶ್ನೆ ಇಲ್ಲ, ಇರ್ತೀವಿ, ಜೊತೆಯಲ್ಲಿ ಇರ್ತೀವಿ.
ಈ ನಡುವೆ dalit CM ಏನಾದರೂ ಚರ್ಚೆ ಇದೆ ಸರ್?
ಇಲ್ಲ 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 ಹೇಳಿದೆ ಅಲ್ಲ, ಅದೇ ಈಗ ಈ ಅವಧಿಯಲ್ಲಿ ಬಹುಶಃ ಇಲ್ಲ ಅಂತ ಇಲ್ಲದ, ನೋಡೋಣ ನೋಡೋಣ. ಆ
ಪರಮೇಶ್ವರ್ ಕೂಡ ನಾನು ಕೂಡ ಇದ್ದೇನೆ ಆಸ್ಪಿರೆಂಟ್ ಅಂತ ಹೇಳ್ತಾ ಇದ್ದಾರೆ.
ಹೇಳಿದ ನಾವು ಹೇಳಿದಿಲ್ಲ, ನಾವು ಹೇಳಿದ್ವಿ ಬೆಳಗಾವದಲ್ಲಿ ನಾನು ಹೇಳಿದ್ದೀನಿ, ಅವ್ರಿಗೂ ಸೀನಿಯರ್ ಅಂತ ಹೇಳಿದ್ದೀವಿ.
ಹಾ ಸರ್.
ಸೊ ಈಗ ಮುಗಿದಿದೆ, ಈಗ ಮತ್ತೆ ಯಾಕೆ ಈಗ ಸಿ ಎಂ ಮುಗಿದು ಹೋಗಿದೆ, ಮತ್ತೆ ಇನ್ನು ಮತ್ತೆ ಸ್ಟಾರ್ಟ್ ಮಾಡೋದು ಬೇಡ ಪ್ಲೀಸ್. ಆ ಕ್ಲೋಸ್ ಆಗಿದೆ, ನಿನ್ನೆ ಕ್ಲೋಸ್ ಮಾಡೋಣ, ಮತ್ತೆ ಪದೇ ಪದೇ ಅದೇ ಮಾಡೋದು ಬೇಡ, ಬೇರೆ ಕೆಲಸ ಅದೇ ಮಾಡೋಣ. ಹಾ ಹಾ ಕೊಡಿದ್ವಿ, ಕೊಡ್ತಾನೆ ಹೇಳಿದ್ಲ, ಮುಂಚೆನೂ ಕೊಡ್ತಾ ಇದೀವಿ, ಇವತ್ತು ಕೊಡ್ತೀವಿ, ನಾಳೆ ಇದ್ದೆ ಕೂಡ ಕೊಡ್ತೀವಿ, ಅದಕ್ಕೇನು ಪ್ರಶ್ನೆ ಇಲ್ಲ, ಇರ್ತೀವಿ, ಜೊತೆಯಲ್ಲಿ ಇರ್ತೀವಿ.
ಈ ನಡುವೆ dalit CM ಏನಾದರೂ ಚರ್ಚೆ ಇದೆ ಸರ್?
ಇಲ್ಲ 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 ಹೇಳಿದೆ ಅಲ್ಲ, ಅದೇ ಈಗ ಈ ಅವಧಿಯಲ್ಲಿ ಬಹುಶಃ ಇಲ್ಲ ಅಂತ ಇಲ್ಲದ, ನೋಡೋಣ ನೋಡೋಣ. ಆ
ಪರಮೇಶ್ವರ್ ಕೂಡ ನಾನು ಕೂಡ ಇದ್ದೇನೆ ಆಸ್ಪಿರೆಂಟ್ ಅಂತ ಹೇಳ್ತಾ ಇದ್ದಾರೆ.
ಹೇಳಿದ ನಾವು ಹೇಳಿದಿಲ್ಲ, ನಾವು ಹೇಳಿದ್ವಿ ಬೆಳಗಾವದಲ್ಲಿ ನಾನು ಹೇಳಿದ್ದೀನಿ, ಅವ್ರಿಗೂ ಸೀನಿಯರ್ ಅಂತ ಹೇಳಿದ್ದೀವಿ.
ಹಾ ಸರ್.
ಸೊ ಈಗ ಮುಗಿದಿದೆ, ಈಗ ಮತ್ತೆ ಯಾಕೆ ಈಗ ಸಿ ಎಂ ಮುಗಿದು ಹೋಗಿದೆ, ಮತ್ತೆ ಇನ್ನು ಮತ್ತೆ ಸ್ಟಾರ್ಟ್ ಮಾಡೋದು ಬೇಡ ಪ್ಲೀಸ್. ಆ ಕ್ಲೋಸ್ ಆಗಿದೆ, ನಿನ್ನೆ ಕ್ಲೋಸ್ ಮಾಡೋಣ, ಮತ್ತೆ ಪದೇ ಪದೇ ಅದೇ ಮಾಡೋದು ಬೇಡ, ಬೇರೆ ಕೆಲಸ ಅದೇ ಮಾಡೋಣ. ಹಾ ಹಾ ಕೊಡಿದ್ವಿ, ಕೊಡ್ತಾನೆ ಹೇಳಿದ್ಲ, ಮುಂಚೆನೂ ಕೊಡ್ತಾ ಇದೀವಿ, ಇವತ್ತು ಕೊಡ್ತೀವಿ, ನಾಳೆ ಇದ್ದೆ ಕೂಡ ಕೊಡ್ತೀವಿ, ಅದಕ್ಕೇನು ಪ್ರಶ್ನೆ ಇಲ್ಲ, ಇರ್ತೀವಿ, ಜೊತೆಯಲ್ಲಿ ಇರ್ತೀವಿ.
ಈ ನಡುವೆ dalit CM ಏನಾದರೂ ಚರ್ಚೆ ಇದೆ ಸರ್?
ಇಲ್ಲ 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 ಹೇಳಿದೆ ಅಲ್ಲ, ಅದೇ ಈಗ ಈ ಅವಧಿಯಲ್ಲಿ ಬಹುಶಃ ಇಲ್ಲ ಅಂತ ಇಲ್ಲದ, ನೋಡೋಣ ನೋಡೋಣ. ಆ
ಪರಮೇಶ್ವರ್ ಕೂಡ ನಾನು ಕೂಡ ಇದ್ದೇನೆ ಆಸ್ಪಿರೆಂಟ್ ಅಂತ ಹೇಳ್ತಾ ಇದ್ದಾರೆ.
ಹೇಳಿದ ನಾವು ಹೇಳಿದಿಲ್ಲ, ನಾವು ಹೇಳಿದ್ವಿ ಬೆಳಗಾವದಲ್ಲಿ ನಾನು ಹೇಳಿದ್ದೀನಿ, ಅವ್ರಿಗೂ ಸೀನಿಯರ್ ಅಂತ ಹೇಳಿದ್ದೀವಿ.
ಹಾ ಸರ್.
ಸೊ ಈಗ ಮುಗಿದಿದೆ, ಈಗ ಮತ್ತೆ ಯಾಕೆ ಈಗ ಸಿ ಎಂ ಮುಗಿದು ಹೋಗಿದೆ, ಮತ್ತೆ ಇನ್ನು ಮತ್ತೆ ಸ್ಟಾರ್ಟ್ ಮಾಡೋದು ಬೇಡ ಪ್ಲೀಸ್. ಆ ಕ್ಲೋಸ್ ಆಗಿದೆ, ನಿನ್ನೆ ಕ್ಲೋಸ್ ಮಾಡೋಣ, ಮತ್ತೆ ಪದೇ ಪದೇ ಅದೇ ಮಾಡೋದು ಬೇಡ, ಬೇರೆ ಕೆಲಸ ಅದೇ ಮಾಡೋಣ. ಹಾ ಹಾ ಕೊಡಿದ್ವಿ, ಕೊಡ್ತಾನೆ.
ಪರಮೇಶ್ವರ್ ಮತ್ತು ಜಾರಕಿಹೊಳಿ ಬಹಳ ಮಹತ್ವದ ಚರ್ಚೆಯನ್ನ ಮಾಡಿದ್ದಾರೆ ಅನ್ನುವಂತ ಮಾಹಿತಿ. ಪರಮೇಶ್ವರ್ ಅವರ ನಿನ್ನೆಯ ಹೇಳಿಕೆಯನ್ನ ಗಮನಿಸಿದ್ರೆ ಅವರು ಕೂಡ ರೇಸಲ್ಲಿ ಇದ್ದಾರೆ ಅನ್ನುವಂಥದ್ದನ್ನ ನೆನಪಿಸುವಂತ ರೀತಿಯಲ್ಲಿತ್ತು. ನಾನು ಕೂಡ ಈ ರೇಸಲ್ಲಿದ್ದೇನೆ, ಮುನ್ನೆಲೆಗೆ ಬರ್ತೇನೆ ಅನ್ನುವಂತ ನಿಟ್ಟಿನಲ್ಲಿ ನೆನಪಿಸುವಂತಿತ್ತು. ನಾನು ಕೂಡ ಒಂದು ಉಪಹಾರ ಕರಿತೇನೆ, ಬ್ರೇಕ್ಫಾಸ್ಟ್ ಕರಿತೇನೆ ಅನ್ನುವಂಥದ್ದನ್ನ ಪರಮೇಶ್ವರ್ ಹೇಳಿದ್ರು. ಆ ನಂತರದಲ್ಲಿ ಈ ಮಾತಿಗೆ ಪುಷ್ಟಿ ಕೊಡುವಂತೆ ರಾತ್ರಿ ಒಂದು ಡಿನ್ನರ್ ಮೀಟಿಂಗ್ ಕೂಡ ನಡೆದಿದೆ. ಕುರ್ಚಿ ಕದನ ಒಂದು ಕಡೆ, ಮತ್ತೊಂದು ಕಡೆಯಲ್ಲಿ ಹೈಕಮಾಂಡ್ ನಡೆ ಇದೆಯಲ್ಲ, ಅದು ಇನ್ನೂ ನಿಗೂಢ. ಹೈಕಮಾಂಡ್ ನ ನಿರ್ಧಾರ ಏನಾಗಿರುತ್ತೆ, ಯಾವ ರೀತಿಯಲ್ಲಿ ಇದನ್ನ ಬಗೆಹರಿಸ್ತಾರೆ ಅನ್ನುವಂಥದ್ದು ಇನ್ನೂ ಕೂಡ ನಿಗೂಢ. ಒಂದು ಕಡೆಯಲ್ಲಿ ಸಿಎಂ ಬಣದ ಸಚಿವರಿಂದ ಡಿನ್ನರ್ ಮೀಟಿಂಗ್ ಅನ್ನ ಮಾಡಲಾಯಿತು. ಸಿಎಂ ಬದಲಾದ್ರೆ dalit CM ಪ್ಲೇ ಕಾರ್ಡ್ ಮುನ್ನೆಲೆಗೆ ತರೋದಕ್ಕೂ ಕೂಡ ಈಗ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಗೃಹ ಸಚಿವ ಪರಮೇಶ್ವರ್, ಸತೀಶ್ ಜಾರಕಿಹೊಳಿ ಇಬ್ರು ಕೂಡ ಚರ್ಚೆ ನಡೆಸಿದ್ದಾರೆ. ಸಿಎಂ ಬಣದ ಸಚಿವರಿಂದ ಒಂದು ಡಿನ್ನರ್ ಮೀಟಿಂಗ್, ಉಪಹಾರದ ಮೀಟಿಂಗ್ಗಳು, ಡಿನ್ನರ್ ಮೀಟಿಂಗ್ಗಳು ಬಹಳ ಹೆಚ್ಚಾಗ್ತಾ ಇದೆ ಇತ್ತೀಚೆಗೆ. ಸಿಎಂ ಬಣದ ನಾಯಕರು ಕೂಡ ಡಿನ್ನರ್ ಮೀಟಿಂಗ್ ಮಾಡಿದ್ದಾರೆ, ಅಲ್ಲಿ ಚರ್ಚೆ ಆಗಿದೆ. ಇಬ್ಬರು ಸಿಎಂ ಹಾಗೂ ಡಿಸಿಎಂ ಇಬ್ರು ಕೂಡ ಈಗ ಸಿಎಂ ರೇಸ್ನಲ್ಲಿದ್ದಾರೆ. ಇದರ ಮಧ್ಯದಲ್ಲಿ ದಲಿತ ಪ್ಲೇ ಕಾರ್ಡ್ ಕೂಡ ಮುನ್ನೆಲೆಗೆ ತರುವಂತಹ ನಿಟ್ಟಿನಲ್ಲಿ ಒಂದಷ್ಟು ಚರ್ಚೆಗಳು ನಡೆದಿದೆ. ನಿನ್ನೆ ರಾತ್ರಿ ನಡೆದಿರುವಂತಹ ಡಿನ್ನರ್ ಮೀಟಿಂಗ್ ಇದು. ಎರಡೂವರೆ ಗಂಟೆಗಳ ಕಾಲ ಜಾರಕಿಹೊಳಿ, ಪರಮೇಶ್ವರ್ ಇಬ್ರು ಕೂಡ ಚರ್ಚೆಯನ್ನ ಮಾಡಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಇಬ್ರು ಕೂಡ ಸುಮಾರು ಗಂಟೆಗಳ ಕಾಲ ಚರ್ಚೆಯನ್ನ ನಡೆಸಿದ್ದಾರೆ. ಡಿನ್ನರ್ಗೆ ಅಂತ ಸೇರಿದ್ರು.
ಹೇಳಿದೀನಿ, ಅವ್ರಿಗೂ ಸೀನಿಯರ್ ಅಂತ ಹೇಳಿದ್ದೀವಿ. ಹಾ, ಕುಡಿದೀವಿ, ಕೊಡ್ತಾನೆ ಹೇಳಿದ್ರಲ್ಲ, ಮುಂಚೆನೂ ಕೊಡ್ತಾ ಇದೀವಿ, ಇವತ್ತು ಕೊಡ್ತೀವಿ, ನಾಳೆ ಇದ್ದೆ ಕೂಡ ಕೊಡ್ತೀವಿ, ಅದಕ್ಕೇನು ಪ್ರಶ್ನೆ ಇಲ್ಲ, ಇರ್ತೀವಿ, ಜೊತೆಯಲ್ಲಿ ಇರ್ತೀವಿ.
ಈ ನಡುವೆ ದಲಿತ ಸಿಎಂ ಏನಾದ್ರು ಚರ್ಚೆ ಇದೆ ಸರ್?
ಇಲ್ಲ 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 ಹೇಳಿದೆ ಅಲ್ಲ, ಅದೇ ಈಗ ಈ ಅವಧಿಯಲ್ಲಿ ಬಹುಶಃ ಇಲ್ಲ ಅಂತ ಇಲ್ಲದ, ನೋಡೋಣ ನೋಡೋಣ. ಹಾ
ಪರಮೇಶ್ವರ್ ಕೂಡ ನಾನು ಕೂಡ ಇದ್ದೇನೆ ಆಸ್ಪಿರೆಂಟ್ ಅಂತ ಹೇಳ್ತಾ ಇದ್ದಾರೆ.
ಹೇಳಿದ ನಾವು ಹೇಳಿದಿಲ್ಲ, ನಾವು ಹೇಳಿದ್ವಿ ಬೆಳಗಾವದಲ್ಲಿ ನಾನು ಹೇಳಿದ್ದೀನಿ, ಅವ್ರಿಗೂ ಸೀನಿಯರ್ ಅಂತ ಹೇಳಿದ್ದೀವಿ.
ಹಾ ಸರ್.
ಸೊ ಈಗ ಮುಗಿದಿದೆ, ಮತ್ತೆ ಯಾಕೆ ಈಗ ಸಿ ಎಂ ಮುಗಿದು ಹೋಗಿದೆ, ಮತ್ತೆ ಇನ್ನು ಮತ್ತೆ ಸ್ಟಾರ್ಟ್ ಮಾಡೋದು ಬೇಡ ಪ್ಲೀಸ್. ಆ ಕ್ಲೋಸ್ ಆಗಿದೆ, ನಿನ್ನೆ ಕ್ಲೋಸ್ ಮಾಡೋಣ, ಮತ್ತೆ ಪದೇ ಪದೇ ಅದೇ ಮಾಡೋದು ಬೇಡ, ಬೇರೆ ಕೆಲಸ ಅದೇ ಮಾಡೋಣ. ಹಾ ಹಾ ಕುಡಿದ್ವಿ, ಕೊಡ್ತಾನೆ ಹೇಳಿದ್ರಲ್ಲ, ಮುಂಚೆನೂ ಕೊಡ್ತಾ ಇದೀವಿ, ಇವತ್ತು ಕೊಡ್ತೀವಿ, ನಾಳೆ ಇದ್ದೆ ಕೂಡ ಕೊಡ್ತೀವಿ, ಅದಕ್ಕೇನು ಪ್ರಶ್ನೆ ಇಲ್ಲ, ಇರ್ತೀವಿ, ಜೊತೆಯಲ್ಲಿ ಇರ್ತೀವಿ.
ಈ ನಡುವೆ ದಲಿತ ಸಿಎಂ ಏನಾದ್ರು ಚರ್ಚೆ ಇದೆ ಸರ್?
ಇಲ್ಲ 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 ಹೇಳಿದೆ ಅಲ್ಲ, ಅದೇ ಈಗ ಈ ಅವಧಿಯಲ್ಲಿ ಬಹುಶಃ ಇಲ್ಲ ಅಂತ ಇಲ್ಲದ, ನೋಡೋಣ ನೋಡೋಣ. ಹಾ
ಪರಮೇಶ್ವರ್ ಕೂಡ ನಾನು ಕೂಡ ಇದ್ದೇನೆ ಆಸ್ಪಿರೆಂಟ್ ಅಂತ ಹೇಳ್ತಾ ಇದ್ದಾರೆ.
ಹೇಳಿದ ನಾವು ಹೇಳಿದಿಲ್ಲ, ನಾವು ಹೇಳಿದ್ವಿ ಬೆಳಗಾವದಲ್ಲಿ ನಾನು ಹೇಳಿದ್ದೀನಿ, ಅವ್ರಿಗೂ ಸೀನಿಯರ್ ಅಂತ ಹೇಳಿದ್ದೀವಿ.
ಹಾ ಸರ್.
ಸೊ ಈಗ ಮುಗಿದಿದೆ, ಮತ್ತೆ ಯಾಕೆ ಈಗ ಸಿ ಎಂ ಮುಗಿದು ಹೋಗಿದೆ, ಮತ್ತೆ ಇನ್ನು ಮತ್ತೆ ಸ್ಟಾರ್ಟ್ ಮಾಡೋದು ಬೇಡ ಪ್ಲೀಸ್. ಆ ಕ್ಲೋಸ್ ಆಗಿದೆ, ನಿನ್ನೆ ಕ್ಲೋಸ್ ಮಾಡೋಣ, ಮತ್ತೆ ಪದೇ ಪದೇ ಅದೇ ಮಾಡೋದು ಬೇಡ, ಬೇರೆ ಕೆಲಸ ಅದೇ ಮಾಡೋಣ. ಹಾ ಹಾ ಕುಡಿದ್ವಿ, ಕೊಡ್ತಾನೆ ಹೇಳಿದ್ರಲ್ಲ, ಮುಂಚೆನೂ ಕೊಡ್ತಾ ಇದೀವಿ, ಇವತ್ತು ಕೊಡ್ತೀವಿ, ನಾಳೆ ಇದ್ದೆ ಕೂಡ ಕೊಡ್ತೀವಿ, ಅದಕ್ಕೇನು ಪ್ರಶ್ನೆ ಇಲ್ಲ, ಇರ್ತೀವಿ, ಜೊತೆಯಲ್ಲಿ ಇರ್ತೀವಿ.
ಈ ನಡುವೆ ದಲಿತ ಸಿಎಂ ಏನಾದ್ರು ಚರ್ಚೆ ಇದೆ ಸರ್?
ಇಲ್ಲ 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 ಹೇಳಿದೆ ಅಲ್ಲ, ಅದೇ ಈಗ ಈ ಅವಧಿಯಲ್ಲಿ ಬಹುಶಃ ಇಲ್ಲ ಅಂತ ಇಲ್ಲದ, ನೋಡೋಣ ನೋಡೋಣ. ಹಾ
ಪರಮೇಶ್ವರ್ ಕೂಡ ನಾನು ಕೂಡ ಪರಮೇಶ್ವರ್ ಮತ್ತೆ ನೀವು
ಹೇಳಿದ ನಾವು ಹೇಳಿದಿಲ್ಲ, ನಾವು ಹೇಳಿದ್ವಿ ಬೆಳಗಾವದಲ್ಲಿ ನಾನು ಹೇಳಿದ್ದೀನಿ, ಅವ್ರಿಗೂ ಸೀನಿಯರ್ ಅಂತ ಹೇಳಿದ್ದೀವಿ. ಸೊ ಈಗ ಮುಗಿದಿದೆ, ಈಗ ಮತ್ತೆ ಯಾಕೆ ಈಗ ಸಿ ಎಂ ಮುಗಿದು ಹೋಗಿದೆ, ಮತ್ತೆ ಇನ್ನು ಮತ್ತೆ ಸ್ಟಾರ್ಟ್ ಮಾಡೋದು ಬೇಡ ಪ್ಲೀಸ್. ಆ ಕ್ಲೋಸ್ ಆಗಿದೆ, ನಿನ್ನೆ ಕ್ಲೋಸ್ ಮಾಡೋಣ, ಮತ್ತೆ ಪದೇ ಪದೇ ಅದೇ ಮಾಡೋದು ಬೇಡ, ಬೇರೆ ಕೆಲಸ ಅದೇ ಮಾಡೋಣ. ಹಾ ಹಾ ಕುಡಿತೀವಿ, ಕೊಡ್ತಾನೆ.
ಪರಮೇಶ್ವರ್ ಮತ್ತು ಜಾರಕಿಹೊಳಿ ಬಹಳ ಮಹತ್ವದ ಚರ್ಚೆಯನ್ನ ಮಾಡಿದ್ದಾರೆ ಅನ್ನುವಂತ ಮಾಹಿತಿ. ಪರಮೇಶ್ವರ್ ಅವರ ನಿನ್ನೆಯ ಹೇಳಿಕೆಯನ್ನ ಗಮನಿಸಿದ್ರೆ ಅವರು ಕೂಡ ರೇಸಲ್ಲಿ ಇದ್ದಾರೆ ಅನ್ನುವಂಥದ್ದನ್ನ ನೆನಪಿಸುವಂತ ರೀತಿಯಲ್ಲಿತ್ತು. ನಾನು ಕೂಡ ಈ ರೇಸಲ್ಲಿದ್ದೇನೆ, ಮುನ್ನೆಲೆಗೆ ಬರ್ತೇನೆ ಅನ್ನುವಂತ ನಿಟ್ಟಿನಲ್ಲಿ ನೆನಪಿಸುವಂತಿತ್ತು. ನಾನು ಕೂಡ ಒಂದು ಉಪಹಾರಕ್ಕೆ ಕರಿತೇನೆ, ಬ್ರೇಕ್ಫಾಸ್ಟ್ ಕರಿತೇನೆ ಅನ್ನುವಂಥದ್ದನ್ನ ಪರಮೇಶ್ವರ್ ಹೇಳಿದ್ರು. ಆ ನಂತರದಲ್ಲಿ ಈ ಮಾತಿಗೆ ಪುಷ್ಟಿ ಕೊಡುವಂತೆ ರಾತ್ರಿ ಒಂದು ಡಿನ್ನರ್ ಮೀಟಿಂಗ್ ಕೂಡ ನಡೆದಿದೆ. ಕುರ್ಚಿ ಕದನ ಒಂದು ಕಡೆ, ಮತ್ತೊಂದು ಕಡೆಯಲ್ಲಿ ಹೈಕಮಾಂಡ್ ನಡೆ ಇದೆಯಲ್ಲ, ಅದು ಇನ್ನೂ ನಿಗೂಢ. ಹೈಕಮಾಂಡ್ ನ ನಿರ್ಧಾರ ಏನಾಗಿರುತ್ತೆ, ಯಾವ ರೀತಿಯಲ್ಲಿ ಇದನ್ನ ಬಗೆಹರಿಸ್ತಾರೆ ಅನ್ನುವಂಥದ್ದು ಇನ್ನೂ ಕೂಡ ನಿಗೂಢ. ಒಂದು ಕಡೆಯಲ್ಲಿ ಸಿಎಂ ಬಣದ ಸಚಿವರಿಂದ ಡಿನ್ನರ್ ಮೀಟಿಂಗ್ ಅನ್ನ ಮಾಡಲಾಯಿತು. ಸಿಎಂ ಬದಲಾದ್ರೆ ದಲಿತ ಸಿಎಂ ಪ್ಲೇ ಕಾರ್ಡ್ ಮುನ್ನೆಲೆಗೆ ತರೋದಕ್ಕೂ ಕೂಡ ಈಗ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಗೃಹ ಸಚಿವ ಪರಮೇಶ್ವರ್, ಸತೀಶ್ ಜಾರಕಿಹೊಳಿ ಇಬ್ರು ಕೂಡ ಚರ್ಚೆ ನಡೆಸಿದ್ದಾರೆ. ಸಿಎಂ ಬಣದ ಸಚಿವರಿಂದ ಒಂದು ಡಿನ್ನರ್ ಮೀಟಿಂಗ್, ಉಪಹಾರದ ಮೀಟಿಂಗ್ಗಳು, ಡಿನ್ನರ್ ಮೀಟಿಂಗ್ಗಳು ಬಹಳ ಹೆಚ್ಚಾಗ್ತಾ ಇದೆ ಇತ್ತೀಚೆಗೆ. ಸಿಎಂ ಬಣದ ನಾಯಕರು ಕೂಡ ಡಿನ್ನರ್ ಮೀಟಿಂಗ್ ಮಾಡಿದ್ದಾರೆ, ಅಲ್ಲಿ ಚರ್ಚೆ ಆಗಿದೆ. ಇಬ್ಬರು ಸಿಎಂ ಹಾಗೂ ಡಿಸಿಎಂ ಇಬ್ರು ಕೂಡ ಈಗ ಸಿಎಂ ರೇಸ್ನಲ್ಲಿದ್ದಾರೆ. ಇದರ ಮಧ್ಯದಲ್ಲಿ ದಲಿತ ಪ್ಲೇ ಕಾರ್ಡ್ ಕೂಡ ಮುನ್ನೆಲೆಗೆ ತರುವಂತಹ ನಿಟ್ಟಿನಲ್ಲಿ ಒಂದಷ್ಟು ಚರ್ಚೆಗಳು ನಡೆದಿದೆ. ನಿನ್ನೆ ರಾತ್ರಿ ನಡೆದಿರುವಂತಹ ಡಿನ್ನರ್ ಮೀಟಿಂಗ್ ಇದು. ಎರಡೂವರೆ ಗಂಟೆಗಳ ಕಾಲ ಜಾರಕಿಹೊಳಿ, ಪರಮೇಶ್ವರ್ ಇಬ್ರು ಕೂಡ ಚರ್ಚೆಯನ್ನ ಮಾಡಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಇಬ್ರು ಕೂಡ ಸುಮಾರು ಗಂಟೆಗಳ ಕಾಲ ಚರ್ಚೆಯನ್ನ ನಡೆಸಿದ್ದಾರೆ. ಡಿನ್ನರ್ಗೆ ಅಂತ ಸೇರಿದ್ರು.
ಹೇಳಿದ್ದೀನಿ, ಅವ್ರಿಗೂ ಸೀನಿಯರ್ ಅಂತ ಹೇಳಿದ್ದೀವಿ. ಹಾ ಕುಡಿತೀವಿ, ಕೊಡ್ತಾನೆ ಹೇಳಿದ್ರ ಮುಂಚೆನೂ ಕೊಡ್ತಾ ಇದೀವಿ, ಇವತ್ತು ಕೊಡ್ತೀವಿ, ನಾಳೆ ಇದ್ದೆ ಕೂಡ ಕೊಡ್ತೀವಿ, ಅದಕ್ಕೇನು ಪ್ರಶ್ನೆ ಇಲ್ಲ, ಇರ್ತೀವಿ, ಜೊತೆಯಲ್ಲಿ ಇರ್ತೀವಿ.
ಈ ನಡುವೆ ದಲಿತ ಸಿಎಂ ಏನಾದ್ರು ಚರ್ಚೆ ಇದೆ ಸರ್?
ಇಲ್ಲ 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 ಹೇಳಿದೆ ಅಲ್ಲ, ಅದೇ ಈಗ ಈ ಅವಧಿಯಲ್ಲಿ ಬಹುಶಃ ಇಲ್ಲ ಅಂತ ಇಲ್ಲ, ಅದ ನೋಡೋಣ ನೋಡೋಣ. ಆ
ಪರಮೇಶ್ವರ್ ಕೂಡ ನಾನು ಕೂಡ ಇದ್ದೇನೆ ಪರಮೇಶ್ವರ್ ಮತ್ತೆ ನೀವು
ಹೇಳಿದ ನಾವು ಹೇಳಿದಿಲ್ಲ, ನಾವು ಹೇಳಿದ್ವಿ ಬೆಳಗಾವದಲ್ಲಿ ನಾನು ಹೇಳಿದ್ದೀನಿ, ಅವ್ರಿಗೂ ಸೀನಿಯರ್ ಅಂತ ಹೇಳಿದ್ದೀವಿ.
ಹಾ ಸರ್.
ಸೊ ಈಗ ಮುಗಿದಿದೆ, ಈಗ ಮತ್ತೆ ಯಾಕೆ ಈಗ ಸಿ ಎಂ ಮುಗಿದು ಹೋಗಿದೆ, ಮತ್ತೆ ಇನ್ನು ಮತ್ತೆ ಸ್ಟಾರ್ಟ್ ಮಾಡೋದು ಬೇಡ ಪ್ಲೀಸ್. ಆ ಕ್ಲೋಸ್ ಆಗಿದೆ, ನಿನ್ನೆ ಕ್ಲೋಸ್ ಮಾಡೋಣ, ಮತ್ತೆ ಪದೇ ಪದೇ ಅದೇ ಮಾಡೋದು ಬೇಡ, ಬೇರೆ ಕೆಲಸ ಅದೇ ಮಾಡೋಣ. ಹಾ ಹಾ ಕುಡಿತೀವಿ, ಕೊಡ್ತಾನೆ ಹೇಳಿದ್ರ ಮುಂಚೆನೂ ಕೊಡ್ತಾ ಇದೀವಿ, ಇವತ್ತು ಕೊಡ್ತೀವಿ, ನಾಳೆ ಇದ್ದೆ ಕೂಡ ಕೊಡ್ತೀವಿ, ಅದಕ್ಕೇನು ಪ್ರಶ್ನೆ ಇಲ್ಲ, ಇರ್ತೀವಿ, ಜೊತೆಯಲ್ಲಿ ಇರ್ತೀವಿ.
ಈ ನಡುವೆ ದಲಿತ ಸಿಎಂ ಏನಾದ್ರು ಚರ್ಚೆ ಇದೆ ಸರ್?
ಇಲ್ಲ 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 ಹೇಳಿದೆ ಅಲ್ಲ, ಅದೇ ಈಗ ಈ ಅವಧಿಯಲ್ಲಿ ಬಹುಶಃ ಇಲ್ಲ ಅಂತ ಇಲ್ಲ, ಅದ ನೋಡೋಣ ನೋಡೋಣ. ಆ
ಪರಮೇಶ್ವರ್ ಕೂಡ ನಾನು ಕೂಡ ಪರಮೇಶ್ವರ್ ಮತ್ತೆ ನೀವು
ಹೇಳಿದ ನಾವು ಹೇಳಿದಿಲ್ಲ, ನಾವು ಹೇಳಿದ್ವಿ ಬೆಳಗಾವದಲ್ಲಿ ನಾನು ಹೇಳಿದ್ದೀನಿ, ಅವ್ರಿಗೂ ಸೀನಿಯರ್ ಇದಾರೆ ಅಂತ ಹೇಳಿದ್ವಿ. ಸೊ ಈಗ ಮುಗಿದಿದೆ, ಈಗ ಮತ್ತೆ ಯಾಕೆ ಈಗ ಸಿಎಂ ಮುಗಿದು ಹೋಗಿದೆ, ಮತ್ತೆ ಇನ್ನು ಮತ್ತೆ ಸ್ಟಾರ್ಟ್ ಮಾಡೋದು ಬೇಡ ಪ್ಲೀಸ್. ಆ ಕ್ಲೋಸ್ ಆಗಿದೆ, ನಿನ್ನೆ ಕ್ಲೋಸ್ ಮಾಡೋಣ, ಮತ್ತೆ ಪದೇ ಪದೇ ಅದೇ ಮಾಡೋದು ಬೇಡ, ಬೇರೆ ಕೆಲಸ ಅದೇ ಮಾಡೋಣ. ಹಾ ಹಾ ಕುಡಿದ್ವಿ, ಕುಡ್ತಾನೆ ಹೇಳಿದ್ಲ ಮುಂಚೆನೂ ಕೊಡ್ತಾ ಇದೀವಿ, ಇವತ್ತು ಕೊಡ್ತೀವಿ, ನಾಳೆ ಇದ್ದೆ ಕೂಡ ಕೊಡ್ತೀವಿ, ಅದಕ್ಕೇನು ಪ್ರಶ್ನೆ ಇಲ್ಲ, ಇರ್ತೀವಿ, ಜೊತೆಯಲ್ಲಿ ಇರ್ತೀವಿ.
ಈ ನಡುವೆ dalit cm ಏನಾದ್ರು ಚರ್ಚೆ ಇದೆ ಸರ್?
ಇಲ್ಲ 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 ಹೇಳಿದೆ ಅಲ್ಲ, ಅದೇ ಈಗ ಈ ಅವಧಿಯಲ್ಲಿ ಬಹುಶಃ ಇಲ್ಲ ಅಂತ ಇಲ್ಲದ, ನೋಡೋಣ ನೋಡೋಣ. ಹಾ
ಪರಮೇಶ್ವರ್ ಕೂಡ ನಾನು ಕೂಡ ಇದ್ದೇನೆ ಪರಮೇಶ್ವರ್ ಮತ್ತೆ ನೀವು.
ಹೇಳಿದ ನಾವು ಹೇಳಿದಿಲ್ಲ, ನಾವು ಹೇಳಿದ್ವಿ ಬೆಳಗಾವದಲ್ಲಿ ನಾನು ಹೇಳಿದ್ದೀನಿ, ಅವ್ರಿಗೂ ಸೀನಿಯರ್ ಇದಾರೆ ಅಂತ ಹೇಳಿದ್ವಿ. ಸೊ ಈಗ ಮುಗಿದಿದೆ, ಈಗ ಮತ್ತೆ ಯಾಕೆ ಈಗ ಸಿಎಂ ಮುಗಿದು ಹೋಗಿದೆ, ಮತ್ತೆ ಇನ್ನು ಮತ್ತೆ ಸ್ಟಾರ್ಟ್ ಮಾಡೋದು ಬೇಡ ಪ್ಲೀಸ್. ಆ ಕ್ಲೋಸ್ ಆಗಿದೆ, ನಿನ್ನೆ ಕ್ಲೋಸ್ ಮಾಡೋಣ, ಮತ್ತೆ ಪದೇ ಪದೇ ಅದೇ ಮಾಡೋದು ಬೇಡ, ಬೇರೆ ಕೆಲಸ ಅದೇ ಮಾಡೋಣ. ಹಾ ಹಾ ಕುಡಿದ್ವಿ, ಕುಡ್ತಾನೆ.
ಪರಮೇಶ್ವರ್ ಮತ್ತು ಜಾರಕಿಹೊಳಿ ಬಹಳ ಮಹತ್ವದ ಚರ್ಚೆಯನ್ನ ಮಾಡಿದ್ದಾರೆ ಅನ್ನುವಂತ ಮಾಹಿತಿ. ಪರಮೇಶ್ವರ್ ಅವರ ನಿನ್ನೆಯ ಹೇಳಿಕೆಯನ್ನ ಗಮನಿಸಿದ್ರೆ ಅವರು ಕೂಡ ರೇಸಲ್ಲಿ ಇದ್ದಾರೆ ಅನ್ನುವಂಥದ್ದನ್ನ ನೆನಪಿಸುವಂತ ರೀತಿಯಲ್ಲಿತ್ತು. ನಾನು ಕೂಡ ಈ ರೇಸಲ್ಲಿದ್ದೇನೆ, ಮುನ್ನೆಲೆಗೆ ಬರ್ತೇನೆ ಅನ್ನುವಂತ ನಿಟ್ಟಿನಲ್ಲಿ ನೆನಪಿಸುವಂತಿತ್ತು. ನಾನು ಕೂಡ ಒಂದು ಉಪಹಾರ ಕರಿತೇನೆ, ಬ್ರೇಕ್ಫಾಸ್ಟ್ ಕರಿತೇನೆ ಅನ್ನುವಂಥದ್ದನ್ನ ಪರಮೇಶ್ವರ್ ಹೇಳಿದ್ರು. ಆ ನಂತರದಲ್ಲಿ ಈ ಮಾತಿಗೆ ಪುಷ್ಟಿ ಕೊಡುವಂತೆ ರಾತ್ರಿ ಒಂದು ಡಿನ್ನರ್ ಮೀಟಿಂಗ್ ಕೂಡ ನಡೆದಿದೆ.